ಸಿನಿಮಾದ ಹೆಸರು ಕೂಲಿ. ನೇರವಾಗಿ ಸಿನಿಮಾದ ಕಥೆಯ ವಿಚಾರಕ್ಕೆ ಬಂದರೆ ಕೂಲಿ ಕಥೆ ಪ್ರಮುಖ ಮೂರು ಪಾತ್ರಗಳ ಮೇಲೆ ನಿಂತಿದೆ. ರಜನಿಕಾಂತ್, ನಾಗಾರ್ಜುನ್, ಶೌಬಿನ್ ಶಾಹಿರ್. ರಜನಿಕಾಂತ್ ಹೊಡೆದಾಟ ಕಿತ್ತಾಟಗಳೆಲ್ಲ ಬಿಟ್ಟು ಸೈಲೆಂಟ್ ಆಗಿ ತನ್ನಷ್ಟಕ್ಕೆ ತಾನು ಬದುಕು ಸಾಗಿಸ್ತಾ ಇರ್ತಾರೆ. ಆದರೆ ಆತನ ಗೆಳೆಯ ಸತ್ಯರಾಜ್ ಕೊಲೆ ಮತ್ತೆ ರಜನಿಯನ್ನು ಅಖಾಡಕ್ಕೆ ಇಳಿಯುವಂತೆ ಮಾಡುತ್ತೆ. ಆಗ ರಜನಿಯ 30 ವರ್ಷಗಳ ಹಿಂದಿನ ಕಥೆ ತೆರೆದುಕೊಳ್ಳುತ್ತೆ. ಆಗಲೇ ಒಬ್ಬೊಬ್ಬರೇ ರಜನಿ ಅಡ್ಡಾದೊಳಗೆ ಎಂಟ್ರಿ ಕೊಡ್ತಾರೆ. ಸತ್ಯರಾಜ್ ಹಾಗೂ ರಜನಿ ಇಬ್ಬರು ಬೇರೆಯಾಗಿದ್ದು ಯಾಕೆ? ಸತ್ಯರಾಜ್ ಕೊಲೆ ಬಳಿಕ ರಜನಿ ಸೇಡು ತೀರಿಸಿಕೊಂಡಿದ್ದೇಕೆ? 30 ವರ್ಷಗಳ ಹಿಂದೆ ನಡೆದ ಘಟನೆ ಏನು? ಕಾಲೇಶ್ ಅಂದರೆ ಉಪೇಂದ್ರ ಹಾಗೂ ದಹ ಅಮೀರ್ ಖಾನ್ ಅವರ ಎಂಟ್ರಿ ಯಾಕಾಯಿತು? ಇವೆಲ್ಲದಕ್ಕೂ ಉತ್ತರ ನಿಮಗೆ ಸಿನಿಮಾದಲ್ಲೇ ಸಿಗುತ್ತೆ. ಸೂಪರ್ ಸ್ಟಾರ್ ರಜನಿಕಾಂತ್ ಈ ಸಿನಿಮಾದ ಜೀವಾಳ ಅಂದರೆ ತಪ್ಪಾಗಲ್ಲ. 74 ವಯಸ್ಸಿನಲ್ಲೂ ಅವರ ಎನರ್ಜಿ ಎದ್ದು ಕಾಣುತ್ತೆ. ಆ ಸ್ಟೈಲು, ಮ್ಯಾನರಿಸಮ್ಗೆ ಶಿಳ್ಳೆ ಹಾಕದೆ ಸುಮ್ಮನೆ ಇರೋದಕ್ಕೆ ಆಗಲ್ಲ. ಕಾಮಿಡಿ ಟೈಮಿಂಗ್, ಡೈಲಾಗ್ ಡೆಲಿವರಿಯಲ್ಲಿ ಪ್ರೇಕ್ಷಕರಿಂದ ಚಪ್ಪಾಳೆ ಗಿಟ್ಟಿಸಿಕೊಳ್ತಾರೆ ರಜನಿಕಾಂತ್. ನಿರೀಕ್ಷೆಗಿಂತ ರಜನಿಕಾಂತ್ ಎಂಟ್ರಿ ತಡವಾಗಿ ಆದರೂ ಎಂಟ್ರಿ ಕೊಟ್ಟ ಮೇಲೆ ಇಡೀ ಸಿನಿಮಾವನ್ನು ರಜನಿಯೇ ಆವರಿಸಿಕೊಳ್ತಾರೆ. ಕತೆ ಹೇಳುವುದರಲ್ಲಿ ಲೋಕೇಶ್ ಕನಕರಾಜ್ ನಿಸ್ಸೀಮರು. ಆದರೆ ಕೂಲಿ ಕತೆ ಹೆಣೆಯುವಲ್ಲಿ ಗೊಂದಲಕ್ಕೆ ಬಿದ್ದಂತೆ ಅವರು ಕಾಣ್ತಾ ಇದೆ. ತಾನು ಬರೆದ ಕಥೆಯನ್ನು ಸ್ಕ್ರೀನ್ಗಿಳಿಸುವಲ್ಲಿ ಎಡವಿದ್ದಾರೆ ಅನ್ನೋದು ಬಹುಬೇಗನೆ ಗೊತ್ತಾಗಿ ಬಿಡುತ್ತೆ. ರಜನಿಕಾಂತ್ ಅಂತಹ ಸೂಪರ್ ಸ್ಟಾರ್ಗಳಿಗೆ ಚಿತ್ರಕಥೆ ಮಾಡೋದರಲ್ಲಿ ಅವರು ಸೋತಿರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಲೋಕೇಶ್ ಕನಕರಾಜ್ ಎರಡನೇ ಬಾರಿ ಮೆಗಾ ಬ್ಲಾಕ್ ಬಾಸ್ಟರ್ ನೀಡುವಲ್ಲಿ ಸಂಪೂರ್ಣವಾಗಿ ಸೋತಿದ್ದಾರೆ. ಥಿಯೇಟರ್ನಲ್ಲಿ ರಜನಿಕಾಂತ್ ಬಿಟ್ಟರೆ ಅತಿ ಹೆಚ್ಚು ಶಿಳ್ಳೆಗಳು ಬೀಳೋದು ಕಾಲೇಶನಾಗಿ ಎಂಟ್ರಿ ಕೊಡುವ ಉಪ್ಪಿಗೆ. ಕೂಲಿಯಲ್ಲಿ ಉಪೇಂದ್ರ ಎಂಟ್ರಿ, ಅದಕ್ಕೆ ರಜನಿ ಬಿಡುವ ಬಿಲ್ಡಪ್ ಡೈಲಾಗ್ಗಳಿಗೆ ಶಿಳ್ಳೆಗೇನು ಕಮ್ಮಿ ಬೀಳೋದಿಲ್ಲ. ಎಲ್ಲಕ್ಕಿಂತ ಸರ್ಪ್ರೈಸ್ ಅನ್ನೋದು ರಚಿತಾ ರಾಮ್ ಪಾತ್ರ. ಟ್ರೈಲರ್ನಲ್ಲಿ ಈ ಪಾತ್ರಕ್ಕೆ ಪ್ರಾಮುಖ್ಯತೆ ಇಲ್ಲವೇನೋ ಅಂದುಕೊಂಡವರಿಗೆ ಬಿಗ್ ಸರ್ಪ್ರೈಸ್ ಸಿನಿಮಾದಲ್ಲಿ ಖಂಡಿತ ಸಿಗುತ್ತೆ. Coolie out and out Rajinikanth cinema. Mannerism, style, action, comedy, dialogue ಎಲ್ಲದರಲ್ಲೂ ರಜನಿ ಪಾಸ್. ಅನಿರುದ್ಧ್ ಟ್ಯೂನ್ ಹಾಕಿದ ಎರಡು ಹಾಡುಗಳು ಥಿಯೇಟರ್ಗಳನ್ನು ನಲುಗಿಸುತ್ತವೆ. ಹಿನ್ನೆಲೆ ಸಂಗೀತ ಸನ್ನಿವೇಶಕ್ಕೆ ತಕ್ಕಂತೆ ಇದೆ. ಅತಿಥಿ ಪಾತ್ರಗಳಲ್ಲಿ ಉಪೇಂದ್ರ, ರಚಿತಾ ರಾಮ್ ಗಮನ ಸೆಳೆಯುತ್ತಾರೆ. ಆ್ಯಕ್ಷನ್ ಸೀನ್ಗಳು, ಕೆಲವು ಪಂಚಿಂಗ್ ಡೈಲಾಗ್ಗಳು ಪ್ರೇಕ್ಷಕನಿಗೆ ಕಿಕ್ ಕೊಡುತ್ತವೆ. ಶ್ರುತಿ ಹಾಸನ್ ಸ್ಕ್ರೀನ್ನಲ್ಲಿ ಹೆಚ್ಚು ಹೊತ್ತು ಕಾಣಿಸ್ಕೊಳ್ತಾರೆ. ಸತ್ಯರಾಜ್ ತಮ್ಮ ಪಾತ್ರವನ್ನು ನೀರು ಕುಡಿದಷ್ಟೇ ಸಲೀಸಾಗಿ ಅಭಿನಯ ಮಾಡಿದ್ದಾರೆ. ಇನ್ನು ಇಟ್ಟ ನಂಬಿಕೆಯನ್ನು ಲೋಕೇಶ್ ಕನಕರಾಜ್ ಉಳಿಸಿಕೊಂಡಿಲ್ಲ. ಕತೆ ಹಾಗೂ ಸ್ಕ್ರೀನ್ ಪ್ಲೇ ಎರಡರಲ್ಲೂ ದಮ್ಮಿಲ್ಲ. ಅತಿಥಿ ಪಾತ್ರಗಳನ್ನು ಬೇಕಂತಲೇ ಸಿನಿಮಾದಲ್ಲಿ ತುರುಕಿದಂತೆ ಕಾಣ್ತಾ ಇದೆ. ಉಪ್ಪಿ ಎಂಟ್ರಿ ಸಖತ್ತಾಗಿದೆ. ಆದರೆ ಅವರನ್ನು ಇನ್ನಷ್ಟು ಎಫೆಕ್ಟಿವ್ ಆಗಿ ಬಳಸಿಕೊಳ್ಳಬಹುದಿತ್ತು. ಅಲ್ಲಿ ಅವರು ಸೋತಿದ್ದಾರೆ. ಅಮೀರ್ ಖಾನ್ ನಂತ ನಟ ಅತಿಥಿ ಪಾತ್ರದಲ್ಲಿ ನಟಿಸುವುದೇ ಬಹಳ ಅಪರೂಪ. ಅಂತಹ ಅವಕಾಶವನ್ನು ಅವರು ಬಳಸಿಕೊಂಡಿಲ್ಲ. ಅಂತಾರಾಷ್ಟ್ರೀಯ ಡಾನ್ ಪಾತ್ರ ಮಾಡಿರುವ ಅಮೀರ್ ಖಾನನ್ನು ಜೋಕರ್ ರೀತಿ ಕಾಣಿಸಲಾಗಿದೆ. ಕೂಲಿ ಕ್ಲೈಮ್ಯಾಕ್ಸ್ನಲ್ಲಿ ವಿಶೇಷತೆ ಏನಿಲ್ಲ. ಹೀಗಿದ್ದರೂ ಈ ಸಿನಿಮಾವನ್ನು ರಜನಿಕಾಂತ್ಗಾಗಿ ನೋಡಬಹುದು. ರಜನಿಯ ಡೈ ಹ್ಯಾಡ್ ಫ್ಯಾನ್ಸ್ಗೆ ಈ ಸಿನಿಮಾ ಖಂಡಿತ ಇಷ್ಟ ಆಗುತ್ತೆ. ಕೊನೆಯಲ್ಲಿ ರಜನಿ, ಆಮೀರ್ ಖಾನ್ ಹಾಗೂ ಉಪೇಂದ್ರ ಮೂವರು ಬೀಡಿ ಸೀನ್ ನಿರಾಸೆಗೆ ಮುಲಾಮು ಹಚ್ಚಿ ಕಳಿಸುತ್ತೆ. ಒಮ್ಮೆ ನೋಡಲು ಅಡ್ಡಿಲ್ಲ. ಆದರೆ 2-3 ಸಾವಿರ ಕೊಟ್ಟು ನೋಡೋದು ಯಾಕೋ ಡೌಟ್.